ಶ್ರೀ ಕ್ಷೇತ್ರಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಮುಂಡರಗಿ ತಾಲೂಕಿನಲ್ಲಿ ಮುಂಡರಗಿ ಬಿ ವಲಯದ ಸಹಸ್ರ ಬಿಲ್ವಾರ್ಚನೆ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ಕಲ್ಯಾಣ ಕರ್ನಾಟಕ ಪ್ರಾದೇಶಿಕ ಕಚೇರಿಯ ಪ್ರಾದೇಶಿಕ ನಿರ್ದೇಶಕರಾದ ಜೆ ಚಂದ್ರಶೇಖರ್ ರವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಗೆ ಚಾಲನೆ ನೀಡಿದರು.
ನಮಃ. ಓಂ ಶಿಖಂಡಿನೇ ನಮಃ. ಓಂ ಸರ್ವಾಂಗಾಯ ನಮಃ. ಓಂ ಸರ್ವಭಾವಾಯ ನಮಃ. ಓಂ.
ಪಟ್ಟಣದಲ್ಲಿನ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಆವರಣದಲ್ಲಿ ಕಾರ್ಯಕ್ರಮ ಜರುಗಿತು. ದಿವ್ಯ ಸಾನ್ನಿಧ್ಯ ವಹಿಸಿದ ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಸ್ವಾಮೀಜಿ ಮಾತನಾಡಿ, ಸೇವೆಯನ್ನು ತಿಳಿಸಿ ಧಾರ್ಮಿಕ ಕಾರ್ಯಕ್ರಮದ ಉದ್ದೇಶ, ಸಾಮೂಹಿಕ ಧಾರ್ಮಿಕ ಕಾರ್ಯಕ್ರಮಗಳ ಮಹತ್ವ ತಿಳಿಸಿದರು.
ಅವರು ಬಹಳ ಉತ್ತಮವಾದಂಥ ವಿಚಾರಗಳನ್ನು ನಿಮಗೆಲ್ಲ ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಹಿರಿಯರು ಕೂಡ ಇಲ್ಲಿ ಭಾಗಿಗಳಾಗಿದ್ದು ಯಾವ ಇದಕ್ಕೆ ಬಹಳಷ್ಟು ಶೋಭೆಯನ್ನು ತಂದಿದ್ದಾರೆ. ಇದಕ್ಕೆ ಮುಂಡರಗಿ ಯೋಜನಾಧಿಕಾರಿಗಳಾದಂಥ ವಿಶಾಲ ಅಕ್ಕನವರು ಬಹಳ ಒಳ್ಳೆಯ ಒಂದು ಪ್ರಯತ್ನ ಮತ್ತು ಅವರ ಸಾಹಸ ಪ್ರವೃತ್ತಿಯಿಂದಾಗಿ.
ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿದ್ದ ಕೆವಿ ಹಂಚಿನಾಳ್ ಕಾರ್ಯಕ್ರಮದ ಕುರಿತು ಶುಭ ಹಾರೈಸಿದರು. ಮುಖ್ಯ ಅತಿಥಿಗಳಾಗಿ ಕೇಶವ್ ದೇವಾಂಗ್, ಜಿಲ್ಲಾ ನಿರ್ದೇಶಕರು ಗದಗ್, ರಾಮಕೃಷ್ಣ ದೊಡ್ಡಮನಿ, ಶ್ರೀ ಹೇಮಗಿರೀಶ್ ಹಾವಿಹಾಳ್, ನಾಗೇಶ್ ಹುಬ್ಬಳ್ಳಿ, ಎ ಕೆ ಮುಲ್ಲಾನವರು, ಶ್ರೀ ಡಾಕ್ಟರ್ ಕುಮಾರಸ್ವಾಮಿ, ಶ್ರೀಮತಿ ವಿಶಾಲ ಮಲ್ಲಾಪುರ್, ಕ್ಷೇತ್ರ ಯೋಜನಾಧಿಕಾರಿಗಳು, ವಿವಿಧ ಪತ್ರಿಕೆಯ ಪತ್ರಕರ್ತರು, ಪೂಜಾ ಸಮಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಮತ್ತು ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ವಲಯದ ಒಂಬತ್ತು ಒಕ್ಕೂಟದ ಪದಾಧಿಕಾರಿಗಳು, ಹೀಗೆ ಸರ್ವ ಸದಸ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Udachappa Tigari, nine live news, Gadag.